ಕೋಟ್ಯಂತರ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಆಸೆ ಈಡೇರಿದೆ. 2022ರ T20 ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಟೀಂ ಇಂಡಿಯಾವನ್ನ ಇಂಗ್ಲೆಂಡ್ ಹೀನಾಯವಾಗಿ ಸೋಲಿಸಿತು. 10 ವರ್ಷಗಳಾದ್ಮೇಲೆ ಟೀಂ ಇಂಡಿಯಾ ಈಗ ಸೇಡು ತೀರಿಸಿಕೊಂಡಿದೆ. ನಿನ್ನೆ ನಡೆದ T20 ವಿಶ್ವಕಪ್ ಸೆಮಿಫೈನಲ್ ಪಂದ್ಯದಲ್ಲಿ Rohit Sharma ಪಡೆ 67 ರನ್ಗಳ ಅಂತರದಿಂದ ಭರ್ಜರಿ ಜಯ ದಾಖಲಿಸಿತು. ನಾಯಕನಾಗಿ Rohit Sharma ಉತ್ತಮ ಇನ್ನಿಂಗ್ಸ್ ಆಡುವ ಮೂಲಕ ಟೀಂ ಇಂಡಿಯಾವನ್ನ ಮುನ್ನಡೆಸಿದ್ರು. Suryakumar Yadav ರೋಹಿತ್ಗೆ ಸಾಥ್ ಕೊಟ್ರು. ಬಳಿಕ ಸ್ಪಿನ್ನರ್ಗಳು ಮಾಡಿದ ಜಾದೂಯಿಂದ ಆಂಗ್ಲರ ಪಡೆ ನೆಲ ಕಚ್ಚಿತು. ಅಂತಿಮವಾಗಿ ಭಾರತ ತಂಡ ಫೈನಲ್ಗೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದೆ. ಸೆಮಿಫೈನಲ್ಗೆ ಮಳೆ ಅಡ್ಡಿಪಡಿಸಿದ್ರೂ ಕೂಡ ಪೂರ್ಣ ಪಂದ್ಯವನ್ನ ನಡೆಸಲಾಯಿತು. ಟೀಂ ಇಂಡಿಯಾ ವಿಜೇತರಾಗಿ ಹೊರಹೊಮ್ಮಿತು. ಶನಿವಾರ ನಡೆಯುವ ದಕ್ಷಿಣ ಆಫ್ರಿಕಾ ವಿರುದ್ಧದ ಪ್ರಶಸ್ತಿ ಹೋರಾಟಕ್ಕೆ ಭಾರತ ತಂಡ ರೆಡಿಯಾಗಿದೆ. ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಗೆದ್ದ ಮೇಲೆ ನಾಯಕ Rohit Sharma ಸ್ವಲ್ಪ ಎಮೋಷನಲ್ ಆಗಿದ್ರು, ಹಾಗೆ ಕಣ್ಣೀರ್ ಹಾಕಿದ್ರು. ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ಇದು ಭಾವುಕರನ್ನಾಗಿ ಮಾಡಿದೆ. Rohit Sharma ನಾಯಕತ್ವದಲ್ಲೇ ಟೀಂ ಇಂಡಿಯಾ 2022ರಲ್ಲಿ T20 ವಿಶ್ವಕಪ್ ಆಡ್ತು. ಈ ಟೂರ್ನಿಯಲ್ಲಿ ಸೆಮೀಸ್ಗೆ ತೆರಳಿದ್ದ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ಸೋತಿತ್ತು. 2023ರ ಏಕದಿನ ವಿಶ್ವಕಪ್ನಲ್ಲಿ ಫೈನಲ್ ತಲುಪಿದ್ದ ಟೀಂ ಇಂಡಿಯಾ ಫೈನಲ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸೋತಿತ್ತು. ಎರಡು ದೊಡ್ಡ ಸೋಲಿನ ನಂತರ ಟೀಂ ಇಂಡಿಯಾ ಮತ್ತೊಮ್ಮೆ ರೋಹಿತ್ ನಾಯಕತ್ವದಲ್ಲಿ ಪ್ರಸಕ್ತ T20 ವಿಶ್ವಕಪ್ನಲ್ಲಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಪಂದ್ಯದ ನಂತರ ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಾ ಇದ್ದಾಗ ರೋಹಿತ್ ಕೊಹ್ಲಿಯನ್ನ ಹುರಿದುಂಬಿಸ್ತಾ ಭಾವುಕರಾದ್ರು. ಈ ವೇಳೆ ಕೊಹ್ಲಿ ರೋಹಿತ್ಗೆ ಸಾಂತ್ವನ ಹೇಳೋದಕ್ಕೆ ಟ್ರೈ ಮಾಡಿದ್ರು. ಆದರೆ ರೋಹಿತ್ ಮುಖ ಮುಚ್ಕೊಂಡು ಒಂದ್ ರೀತಿ ಅತ್ತೇ ಬಿಟ್ರೇನೋ. ಈ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ.